ನಮ್ಮ Almel ಖ್ಯಾತ ಉದ್ಯಮದಾರರಾಗಿರ್ತಕ್ಕಂಥ ಉಪ್ಪಿನ ಮಾಮವ್ರು ನಮ್ಮ ಹತ್ರ ಇವತ್ತು ಬಂದಿದ್ದಾರೆ ಕಲ್ಶೆಟ್ಟಿ ದೇಸಿ ಆಯಿಲ್ ಸೆಂಟರ್ಗೆ. ನಮ್ಮಲ್ಲಿನೇ ಕುಸುಬಿ ಖರೀದಿ ಮಾಡಿ ಐವತ್ತು ಕಿಲೋ ಕುಸುಬಿ ಖರೀದಿ ಮಾಡಿ ಎಣ್ಣೆ ಮಾಡ್ಕೊಂಡು ಹೋಗ್ಯಾರ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೆ, ರೈತರಿಗೆ, ಗಣ್ಯ ವ್ಯಕ್ತಿಗಳಿಗೆ ಕೇಳ್ಕೊಳ್ಳೋದು ಏನಂದ್ರೆ, ಇವತ್ತಿನ ದಿನಮಾನದಾಗ ರೋಗಗಳು ಭಾಳ ಹೊಂಟವ. ಅವು ಎಲ್ಲದರಿಂದ ನಾವು ಮುಕ್ತಿ ಪಡಿಬೇಕಂತಂದ್ರೆ ಸುಮಾರು ಎಣ್ಣೆಲಿಂದ ಮಾಮ ಸುಮಾರು ಎಪ್ಪತ್ತು ಪರ್ಸೆಂಟ್ ರೋಗ ಎಣ್ಣೆಲಿಂದ ಬರ್ತವ್ರಿ.
ಸತ್ಯದ ಮಾತು.
ನಾವು ಏನಾದ್ರೂ ಆ ರೋಗಗಳಿಂದ ಮುಕ್ತಿ ಪಡಿಬೇಕಂದ್ರೆ ಇವತ್ತಿನ ದಿವಸ ನ್ಯಾಚುರಲ್ ಆಹಾರ ಪದ್ಧತಿ ಉಣ್ಬೇಕಾಗ್ತದೆ. ಸಾವಯವ ಆಹಾರ ಆಗಿರ್ಬೋದು, ನ್ಯಾಚುರಲ್ ಗಾಣದ ಎಣ್ಣೆ ಆಗಿರ್ಬೋದು. ಹೀಗಾಗಿ ನಮ್ಮ ಆ, ಖ್ಯಾತ ಉದ್ಯಮದಾರರು ನಮ್ಮ ಹತ್ರ ಬಂದು ಎಣ್ಣೆ ಮಾಡ್ಕೊಂಡು ಹೋಗ್ಯಾರ. ನಮ್ಮ ನೀವೇನ್
ಏನಿಲ್ರಿ, ಹದಿನೆಂಟು ಕಲಬೆರಕೆ ಆಹಾರ ಯೂಸ್ ಮಾಡ್ಲಿಕ್ಕಿಂತೂ ಒಲ್ಲ ಸ್ವಚ್ಛ ಅದ. ಏನೋ ಸಮಕ್ಷ ನಮ್ಮ ಮಾರಿ ಮುಂದೆ ಸಿಗ್ತದಲ್ಲ, ಹೇಳಕ್ಕೇನದು ಯಾವ ಹದಿನೆಂಟು ಏನು ಮಿಕ್ಸ್ ಮಾಡಿ ಕೊಡ್ತಾರ ಅನ್ನೋಪ್ಲೇನಿಲ್ಲ. ಕುಸುಬಿ ತರೋದು, ತಂದು ಕೊಡೋದು, ಅದೇನಾದ್ರು ಒಳ್ಳೆ ಶುದ್ಧಿ ಸಿಗ್ತದೆ. ಇನ್ನು ಅಂಗಡಿ ಒಳಗೆ ತೊಳಕಂತ್ರ ಕಲಬೆರಕೆ ಹದಿನೆಂಟು ನಮ್ಗೆ ಸಿಗ್ತಾವ, ಅದ್ರಾಗೇನು ಅರ್ಥ ಅದ್ರ ತಾಕತ್ತಿಲ್ಲ. ಸುಮ್ಮನೆ ನಮ್ಮ ಸಮಕ್ಷ ಸಿಗ್ತದ, ಸತ್ಯನೋ ನಮ್ಗೆ ಕಾಣ್ತದ.
ಇವತ್ತ ಇವತ್ತು ನಮ್ಮಲ್ಲೇ ಮಾಮರು ಕುಸುಬಿ ಖರೀದಿ ಮಾಡ್ಯಾರ.
ಅದಕ್ಕೆ ನಾವು.
ಇವ್ ನಾವು ಕುಸುಬಿ ಸುಮಾರು ಒಂದ್ ಎಂಟತ್ತು ಕ್ವಿಂಟಲ್ ಕುಸುಬಿ ಇಟ್ಟೇವಿ. ಯಾರಿಗಾದ್ರೂ ನಿಮ್ಗೆ ಇಲ್ಲಿ ನಾವು ಎಣ್ಣೆ ಬೇಕಂದ್ರೆ ಎಣ್ಣೆ ತೊಗೊಂಡು ಹೋಗ್ಬೋದು, ಅಥವಾ ಇಲ್ರಿ ನಮ್ಗೆ ಹೊಲ್ದಾಗ ದನಕರುಗಳು ಅದಾವ, ನಾವು ತರ್ತೇವೆ ಕುಸುಬಿ ಅಂತ ತಗೊಂಡು ಬರ್ಬೋದು, ಮಾಡಿಕೊಡ್ತೀವಿ. ಇಲ್ಲಾಂದ್ರೆ ಇಲ್ಲ ನಾವು ಇಲ್ಲೇ ತಗೊಂಡು ಕಣ್ಮುಂದೆ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಈ ಮಾಮರ್ ಹೆಂಗ್ ಮಾಡ್ರ, ನಮ್ಮಲ್ಲಿ ಐವತ್ತು ಕಿಲೋ ಕುಸುಬಿ ಖರೀದಿ ಮಾಡ್ರ ಜಸ್ಟ್ ಲೈಕ್ ಗಿರಣಿ ಇದ್ದಂಗ. ಯಾರ ಗಿರಣಿ ಹೆಂಗ್ ನಾವು ಹಿಟ್ಟು ಬಿಸ್ಕೊಂಡ್ ಬರ್ತೀವಲ್ಲ ಹಂಗ ಹೋಗಿ ಆ, ಗಿರಣಿ ಹಿಟ್ಟು ತೊಗೊಂಡ್ಬರ್ತೀವಲ್ಲ ಹಂಗ ಎಣ್ಣೆ ಮಾಡ್ಕೊಂಡು ಹೋಗ್ಬೋದು. ಮಾಮರ್ ಬಂದಿದ್ದಾರೆ ಇವತ್ತಿನ ದಿವಸ Almel ಭಾಗದ ಸುತ್ತಮುತ್ತಲ ರೈತರಿಗೆ, ವ್ಯಾಪಾರಸ್ಥರಿಗೆ ಮತ್ತೊಮ್ಮೆ ಕೇಳ್ಕೊಳ್ಳೋದೊಂದೇ, ನಾವು ಇವತ್ತಿನ ದಿವಸ ಬಿ ಮೆಕ್ಯಾನಿಕಲ್ ಮಾಡಿ ಇವತ್ತಿನ ದಿವಸ ಜನರಿಗೆ ಒಳ್ಳೇದಾಗಲಿತ್ತು ಒಂದು ಒಂದು ಹೊಸ ಉದ್ಯಮ ಮಾಡೀನಿ. ನಿಮ್ಮೆಲ್ಲರೂ ಪ್ರೋತ್ಸಾಹ ನಂಗೆ.